Honnavara ಕಾಸರಕೋಡ್ ಟೊಂಕಾದಲ್ಲಿ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಆಶ್ರಯದಲ್ಲಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಸ್ಮರಣಾರ್ಥ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮಾತೃಛಾಯಾ ಟ್ರಸ್ಟ್ ಅಧ್ಯಕ್ಷರಾದ ಅಶೋಕ್ ಕಾಸರಕೋಡ್ ಅವರು ಶಿಬಿರ ಉದ್ದೇಶಿಸಿ ಮಾತನಾಡಿ, ಬಂಜರು ಭೂಮಿಯನ್ನು ಬಂಗಾರದ ಭೂಮಿಯನ್ನಾಗಿ ರೂಪಿಸಿದ ಕೀರ್ತಿ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಸಲ್ಲುತ್ತದೆ. ಅಣೆಕಟ್ಟು ನಿರ್ಮಾಣದ ಮೂಲಕ ವಿದ್ಯುತ್, ಕುಡಿಯುವ ನೀರು, ಕೃಷಿಗೆ ನೀರಿನ ಕೊರತೆ ಆಗದ ರೀತಿಯಲ್ಲಿ ನೋಡಿಕೊಂಡ ಮಹಾನ್ ಸಾಧಕರು. ಮನುಷ್ಯನ ಹೊರತಾಗಿ ಬೇರೆ ಯಾವುದೇ ಯಂತ್ರ ಬಳಸಿ ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ. ತುರ್ತು ಸಂದರ್ಭದಲ್ಲಿ ಮನುಷ್ಯನಿಗೆ ಅಗತ್ಯವಿರುವಲ್ಲಿ ರಕ್ತ ದೊರೆತರೆ ಜೀವ ಉಳಿಸಬಹುದು ಎಂದರು.
ಈ ಒಂದು ಭೂಮಿಯನ್ನು, ಬಂಜರು ಭೂಮಿಯನ್ನು ಕೂಡ ಬಂಗಾರದ ಭೂಮಿಯ ಭೂಮಿಯಾಗಿ ಪರಿವರ್ತನೆ ಮಾಡಿರುವಂಥ ವ್ಯಕ್ತಿ, ಹಲವಾರು ರೀತಿಯಲ್ಲಿ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದವರು. ಜೊತೆಯಲ್ಲಿ ತಾನು ಎಷ್ಟೇ ದೊಡ್ಡ ಇಂಜಿನಿಯರ್ ಆಗಿದ್ದರೂ ಕೂಡ ಸರಳ ಜೀವನ ನಡೆಸಿದಂಥವರು. ತಾವು ಕೆಲಸ ಮಾಡುವ ಸರ್ಕಾರಿ ಕೆಲಸ ಮಾಡುವಾಗ ಸರ್ಕಾರಿಯ ಮೊಂಬತ್ತಿಯನ್ನು ಹಚ್ಚಿ, ಸರ್ಕಾರಿ ಕೆಲಸ ಮುಗಿದ ನಂತರ ಆ ಮೊಂಬತ್ತಿಯನ್ನು ಆರಿಸಿ ತನ್ನ ವೈಯಕ್ತಿಕ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ವೈಯಕ್ತಿಕವಾದಂಥ ತನ್ನ ದುಡ್ಡಿನಿಂದಲೇ ಇರುವಂಥ ಮೇಣಬತ್ತಿಯನ್ನು ಹಚ್ಚಿ ಕೆಲಸ ಮಾಡುವಂಥ ಒಬ್ಬ ಶ್ರೇಷ್ಠ ಶ್ರೇಷ್ಠ ವ್ಯಕ್ತಿಯ ಜನ್ಮದಿನಾಚರಣೆ ಅವರೇ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ.
ಡಾಕ್ಟರ್ ಬಾಲಚಂದ್ರ ಮಾತನಾಡಿ, ರಕ್ತದ ಬೇಡಿಕೆ ಬಹಳಷ್ಟಿದ್ದು ರಕ್ತದಾನ ಮಾಡುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ. ವಿವಿಧ ಸಂಘಟನೆಯವರು ಇದೇ ರೀತಿ ಶಿಬಿರದ ಮೂಲಕ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕಿದೆ ಎಂದರು.
ರಕ್ತದ ಬಾ ಬೇಡಿಕೆ ಬಹಳ ಇದೆ ಎಲ್ಲ ಕಡೆ. ಈಗ ಹೆರಿಗೆ ನೋವು, ಹೆರಿಗೆ, ಆಕ್ಸಿಡೆಂಟು, ಕ್ಯಾನ್ಸರು, ಈ ಥರ ಈಗ ಡೆಂಗ್ಯೂ ಫೀವರು, ಚಿಕನ್ಗುನ್ಯಾ, ಇದಕ್ಕೆಲ್ಲ ಬ್ಲಡ್ ಬೇಕಾಗ್ತದೆ. ಬ್ಲಡ್ ಇಲ್ಲ ಅಂದರೆ ಡಾಕ್ಟ್ರುಗಳು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಹೆರಿಗೆ ಸಮಯದಲ್ಲಿ ಒಂದು ತಾಯಂದಿರಿಗೆ ಮೂರು ನಾಲ್ಕು ಬಾಟ್ಲಿ ಬ್ಲಡ್ ಆಗ್ತದೆ, ಬ್ಲಡ್ ಲಾಸ್ ಆಗ್ತದೆ, ಆವಾಗ ಬ್ಲಡ್ ಬೇಕಾಗ್ತದೆ. ಈಗ ಬ್ಲಡ್ ರಕ್ತದಾನ ಮಾಡೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಥರ ಸಂಘ ಸಂಸ್ಥೆಗಳು ಒಂದು ರಕ್ತದಾನ ಶಿಬಿರಗಳನ್ನು ಆಯೋಜಿಸೋದ್ರಿಂದ ಈ ರಕ್ತದ ಕೊರತೆ ಕಡಿಮೆ ಆಗ್ತದೆ ಮತ್ತು ಎಷ್ಟೋ ಜೀವ ಉಳೀತದೆ.
ಅಧಿಕಾರಿ ನೀಲಂ ಫೈದೆ ಮಾತನಾಡಿ, ನಮ್ಮ ದೇಶದ ಅಭಿವೃದ್ಧಿಗೆ ಇಂಜಿನಿಯರ್ ಕೊಡುಗೆಯೂ ಇದೆ. ಅವರ ಸೇವೆ ಸ್ಮರಿಸಲು ಈ ದಿನ ಇಂಜಿನಿಯರ್ ದಿನವಾಗಿ ಆಚರಿಸಲಾಗುತ್ತಿದೆ ಎಂದರು. ಉತ್ತರ ಕನ್ನಡ ಬ್ಲಡ್ ಬ್ಯಾಂಕ್ ಮತ್ತು ಹೆಲ್ತ್ ಸರ್ವಿಸಸ್ ಸೊಸೈಟಿ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ಜರುಗಿದವು. ಈ ವೇಳೆ ಅಧಿಕಾರಿಗಳಾದ ಮುರಳಿ ನಾಯ್ಡು, ಕೃಷ್ಣ ನಾಯ್ಕ್, ಮುರಾರಿ, ಮಾಜಿ ಸೈನಿಕ ವಿನಾಯಕ್ ಸುಬೇದಾರ್, ನಾರಾಯಣ್ ಗಾವಡಿ, ಇಂಜಿನಿಯರ್ಗಳು, ಕಂಪನಿಯ ಸಿಬ್ಬಂದಿಗಳು ರಕ್ತದಾನ ಮಾಡುವ ಮೂಲಕ ಯಶಸ್ವಿಗೆ ಸಹಕರಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.